Hi guys, welcome back to ManjulaSanjay YouTube channel. ಇದು ಇವತ್ತಿನ ಪುಟ್ಟ ರಂಗೋಲಿ, ಚಿಕ್ಕಿ ರಂಗೋಲಿ, ಎಳೆ ರಂಗೋಲಿ ಚೆನ್ನಾಗಿ ಬಂದಿದೆ. ಇನ್ನು ಬಾಗಿಲೆಲ್ಲ ತೊಳೆದು ರೆಡಿಯಾಗಿ, ಸೊ ನನ್ನ ಮಗಳನ್ನ ರೆಡಿ ಮಾಡಿ ಅವಳನ್ನ ಕಾಲೇಜಿಗೆ ಕರ್ಕೊಂಡೋಗ್ಬಿಟ್ಟು, ಸೊ ನಾನು ರೆಡಿ ಆಗೋಣ ಅಂತೇಳಿ ಎಲ್ಲ ಕೆಲಸ ಮುಗಿಸಿ ಸಿಂಪಲಾಗಿ ತಿಂಡಿ ಮುಗಿಸಿ ರೆಡಿ ಆದೆ. ಇವತ್ತು ಬೆಳ ಬೆಳಗ್ಗೆನೇ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಡೈರೆಕ್ಟ್ ಮಾರ್ಕೆಟಿಗೆ ಬಂದೆ. ಇನ್ನು habba ನಾಳೆ ನಾಳಿದ್ದೆಲ್ಲ ಪೂರ್ತಿ ರಶ್ ಆಗಿಬಿಡುತ್ತೆ, ಇನ್ನು ಹೋಗೋಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆನೇ ಬಂದೆ. ಬೆಳಗ್ಗೆನೂ ಕೂಡ ಸುಮಾರು ಜನ ಇದ್ದಾರೆ. ಸೊ ಫ್ರೆಶ್ ಆಗಿದೆ ಎಲ್ಲ ಹಣ್ಣುಗಳು ನೋಡಿ. ಬಾಗ್ಲಿಗೆ ತೋರಣಗಳಂತೂ ತುಂಬಾ ಚೆನ್ನಾಗಿ ವೆರೈಟಿಯಾಗಿ ಬಂದಿದೆ. ನೋಡಿದ ತಕ್ಷಣ ಖುಷಿ ಆಯಿತು. ಇನ್ನು ಮಾರ್ಕೆಟಲ್ಲಿ ಅಂದರೆ ಎಲ್ಲ ಸಿಗುತ್ತೆ. ಇನ್ನು ಎಂಟ್ರೆನ್ಸಲ್ಲೇ ಇಲ್ಲಿ ನೋಡಿ ತಿಂಡಿ ಮಾಡೋಕ್ಕಾಗಲ್ಲ ಅಂತೇಳಿ ದೇವರಿಗೆ ಬೇಕಾಗಿರುವಂಥ ತಿಂಡಿಗಳೆಲ್ಲ ಇಲ್ಲೇ ಪ್ಯಾಕೆಟ್ ವೈಸ್ ಮಾಡಿದ್ದಾರೆ. ಸ್ವಲ್ಪ ಕಾಸ್ಟ್ಲಿ ಆಗಿದೆ, ಬಟ್ ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಟೇಸ್ಟ್ ಕೂಡ ಚೆನ್ನಾಗಿರತ್ತೆ. ಸೊ ಅದನ್ನು ನೋಡಿಕೊಂಡು ಇದು ನನಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು ಹೂಗಳು. ಹೂಗಳು ಅಂದರೆ ಸೊ ಮರಳೆ, ಸೇವಂತಿಗೆ, ರೋಸು, ಜೊತೆಗೆ ತಾವರೆ. ತಾವರೆ ಹೂವು ಸ್ಪೆಷಲ್ಲು. ಬೆಳಗ್ಗೆನೇ ಆದರೂ ಕೂಡ ಸ್ವಲ್ಪ ಬಿಸಿಲಿದೆ. ಹೂ ಕಡೆಯವರೆಲ್ಲ ತರೋಷ್ಟು ಎಲ್ಲ ಥರದ ಹೂಗಳನ್ನ ಆಲ್ರೆಡಿ ತಂದಿದ್ದಾರೆ. ತೊಗೊಳೋರು ತುಂಬ ಜನ ತೊಗೋತಾ ಇದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬಟ್ ಕೆಲವು ಕಡೆ ಅಷ್ಟೇನು ಫ್ರೆಶ್ ಆಗಿಲ್ಲ. ಸೊ ಮೇಯ್ನಾಗಿ ನನಗೆ ತಾವರೆ ಹೂ ನೋಡೋಣ ಅಂತೇಳಿ ಫಸ್ಟೇ ತಾವರೆ ಹೂ ಕಡೆ ಬಂದೆ. ತಾವರೆ ಹೂವು ಚೆನ್ನಾಗಿದೆ, ಬಟ್ ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ ಅಂತೇಳಿ ಒಂದೆರಡು ಹೂ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಇವೆಲ್ಲ ರೋಸ್ಗಳು ತುಂಬಾ ಚೆನ್ನಾಗಿದೆ. ನೋಡಿದ ತಕ್ಷಣ ಪೂರ್ತಿ ಖುಷಿ ಆಯಿತು. ಇನ್ನು ಅಲ್ಲಿಂದ ಇನ್ನು ಬಿಡಿ ಹೂಗಳು ಬೇಕಿತ್ತು. ಬಿಡಿ ಹೂಗಳು ಕೂಡ ಒಂದೆರಡು ಮೂರೆಲ್ಲ ತೊಗೊಂಡೆ. ಬಿಡಿ ಹೂಗಳೆಲ್ಲ ತೊಗೊಂಡು ಇನ್ನು ನೋಡೋಣ ಬೇರೆ ಯಾವ್ಯಾವ ಹೂವು ಎಷ್ಟೆಷ್ಟು ಅಂತ ಕೇಳೋಣ ಅಂತ ಹೇಳಿ ಒಂದು ಕಡೆಯಿಂದ ಬಂದೆ. ಈ ರೋಲಂತೂ ಯಾವಾಗಲೂ ರಶ್ಯೇ ಹೂ ಕಡೆ. ಬಟ್ ಇವಾಗೆಲ್ಲ ಏನು ಮಾಡ್ತಾರೆ ಅಂದರೆ ಗ್ರೀನ್ ಕಲರು ಮತ್ತು ರೆಡ್ ಕಲರ್ದು ಲೈಟಿಂಗ್ಸ್ನ ಹೂ ಮೇಲೆ ಬೀಳೋಂಗೆ ಹಾಕೋತಾ ಇದ್ದಾರೆ. ಅದರಿಂದ ಏನಾಗುತ್ತೆ ಅಂದರೆ ಈ ರೋಸ್ಗಳಿರ್ಬೋದು, ಕಲರ್ದು ಸೇವಂತಿಗೆಗಳಿರ್ಬೋದು, ಅದು ಎಷ್ಟೇ ಹಾಳಾಗಿದ್ರೂ ಆ ಲೈಟಿಂಗ್ಸ್ ಅದ್ರ ಮೇಲೆ ಬೀಳೋದ್ರಿಂದ ಗೊತ್ತೇ ಆಗಲ್ಲ. ಸೊ ಹಾಗಾಗಿ ಯಾರಾದ್ರೂ ಜಾಸ್ತಿ ಜಾಸ್ತಿ ಹೂ ಪರ್ಚೇಸ್ ಮಾಡೋರು ನೋಡಿ ತೊಗೊಳ್ಳಿ. ಅಂದರೆ ಅವ್ರು ಲೈಟಿಂಗ್ಸ್ಗಳು ಹಾಕಿರ್ತಾರಲ್ಲ, ಅಲ್ಲಿಂದ ಹೂ ಎತ್ತಿ ಈ ಕಡೆ ಕತ್ತಲೆ ಇರೋ ಕಡೆಯಲ್ಲಿ ನೋಡಿಕೊಂಡು ಹೂ ತೊಗೊಂಡ್ರೆ ಬೆಸ್ಟು. ಯಾಕೆಂದರೆ ಲಾಸ್ಟ್ ಟೈಮ್ ಒಂದು ಸಲ ಯಾರಿಗೋ ಹಿಂಗೆ ಆಗಿತ್ತು. ಸೇವಂತಿಗೆ ಹೂ ತೊಗೊಂಡಿದ್ದಾರೆ, ನೋಡಿದಾಗ ತುಂಬ ಚೆನ್ನಾಗಿದೆ ಅಂತೇಳಿ. ಬಟ್ ಹೊರಗಡೆ ಬಂದು ತೆಗೆದು ನೋಡಿದ್ರೆ ಎಲ್ಲ ಪೂರ್ತಿ ಹಾಳಾಗಿತ್ತು. ಸೊ ಅವರು ವಾಪಸ್ಸು ಮಾಡ್ಕೊಳ್ಳಲ್ಲ, ಸುಮ್ಮನೆ ಗಲಾಟೆ. ಅದ್ರ ಬದಲು ಹೂಗಳು ತೊಗೋಬೇಕಾದ್ರೆ ಈ ಥರ ನೋಡಿ ತೊಗೊಂಡ್ರೆ ಬೆಸ್ಟು. ಇನ್ನು habba ಆದ್ದರಿಂದ ಇನ್ನೆಲ್ಲ ಕಡೆ ಅರಿಶಿನ ಕುಂಕುಮದ್ದು ತೊಗೊಳೋರೆಲ್ಲ ತೊಗೋತಾಯಿದ್ರು. ಇನ್ನು ಲಕ್ಷ್ಮಿಗೆ ಬೇಕಾಗಿರುವಂತಹ ಗೆಜ್ಜೆ ವಸ್ತ್ರಗಳು, ಲಕ್ಷ್ಮಿದು ಮುಖಾಡಕ್ಕೆ ಅಲಂಕಾರಕ್ಕೆ ಏನೇನು ಬೇಕದು, ಕೈಗಳು, ಕಾಲುಗಳು, ಸುಮಾರು ಎಲ್ಲ ವೆರೈಟೀಸ್ ಬಂದಿದೆ. ಕಳಶ ಇಡೋದಕ್ಕೆ ಬಿಂದಿಗೆ, ಚಿಕ್ಕ ಚಿಕ್ಕ ಬಿಂದಿಗೆಗಳು, ಬಿಂದಿಗೆಗಳಂತೂ ಸೂಪರಾಗಿದೆ. ನೋಡಿದ ತಕ್ಷಣ ಸಖತ್ ಇಷ್ಟ ಆಯಿತು. ಬಟ್ ಅದು ಇವಾಗ ಸ್ವಲ್ಪ ಕಾಸ್ಟ್ಲಿ ಆಗಿದೆ, ಬಟ್ ಚೆನ್ನಾಗಿದೆ. ಇನ್ನು ನನಗೆ ಬೇಕಾಗಿದ್ದು ಮೇನು ಹೂಗಳು, ಹೂಗಳೆಲ್ಲ ಸಿಕ್ತು. ಹೂಗಳೆಲ್ಲ ತೊಗೊಂಡು ಹೊರಗಡೆ ಬಂದೆ. ಹೊರಗಡೆ ಎಲ್ಲ ಹಣ್ಣುಗಳು ತೊಗೋಬೇಕಿತ್ತು, ಬಟ್ ನಮ್ಮಲ್ಲೆಲ್ಲ ಮನೆ ಹತ್ರನೇ ಅಪ್ಪಂಸಲ್ಲಿ ಇಲ್ಲ ಲಾಯಲ್ಬೆಟ್ಟಲ್ಲಿ ತೊಗೋತಾರೆ. ಸೊ ಹಾಗಾಗಿ ಸೊ ಬೇಡ ಅಂಥೇಳಿ ಹೊರಗಡೆ ಬಂದೆ. ಮಾರ್ನಿಂಗೇನೆ ಪೂರ್ತಿ ಚಿಕ್ಕಡಿಯರ ಸುತ್ತ ಪೂರ್ತಿ ಆಲ್ರೆಡಿ ಕವರ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಎಲ್ಲರೂ ನೋಡಿ ಈ ಥರ ವೆರೈಟೀಸ್ ಶೋ ಪೀಸಸ್ಗಳು ಹೂಗಳದ್ದು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಬೆಳಗ್ಗೆನೇ ಅವಾಗೆಲ್ಲ ಬಿಸಿಲು ಅಂತ ಅನ್ನಿಸ್ತಿತ್ತು, ನೋಡಿ ಆಗಲೇ ಮಳೆ ಬರೋಂಗಿದೆ. ಪೂರ್ತಿ ಇಲ್ಲಿ ಸುತ್ತ ಕೂಡ ತರಕಾರಿಗಳು, ಈ ಥರ ಶೋ ಪೀಸಸ್ಗಳು, ತೋರಣಗಳು, ಸೊ ಎಲ್ಲ ಥರ ತರಕಾರಿ, ಎಲ್ಲ ಥರ ಹಣ್ಣುಗಳು ನೋಡಿ ಎಲ್ಲ ಹಾಕಿದ್ದಾರೆ. ಹೂಗಳಂತೂ ಒಂದು ಕಡೆಯಿಂದ ಒಂದು ಕಡೆ ತುಂಬ ಚೆನ್ನಾಗಿದೆ. ಇದೆಲ್ಲ ಬಾಗಿಲು ತೋರಣಗಳು, ಇದು ತುಂಬ ಚೆನ್ನಾಗಿದೆ. ತೋರಣಗಳೇ ಒಂದಕ್ಕಿಂತ ಒಂದು ಜಾಸ್ತಿ ಇದೆ. ಇನ್ನು ರೈತರು ಡೈರೆಕ್ಟು ಬೆಳೆದಿರುವಂತಹ ತರಕಾರಿಗಳು ಮತ್ತು ಹಣ್ಣುಗಳು ಎಲ್ಲ ಉದ್ದಕ್ಕೂ ಇಲ್ಲಿ ಆಲ್ರೆಡಿ ಹಾಕ್ಕೊಂಡಿದ್ದಾರೆ. ಜಾಗನೇ ಇಲ್ಲ ಅಲ್ಲಿ ಹೋಗೋದಕ್ಕೆ, ಅಷ್ಟು ಮಟ್ಟಕ್ಕೆ ಕವರ್ ಆಗಿದೆ. ಇನ್ನು ಇವತ್ತೇ ಹೀಗೆ, ಇನ್ನು habba ದಿನ ಇನ್ನೆಂಗಿರುತ್ತೋ ಗೊತ್ತಿಲ್ಲ. habba ಅಂದರೆ ಹೂವು, ತರಕಾರಿ, ಹಣ್ಣುಗಳು, ವೀಳ್ಯದೆಲೆ, ಅಡಿಕೆ ಇವೆಲ್ಲ ಕಾಮನು. ಅದರಲ್ಲೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಇನ್ನೂ ಜಾಸ್ತಿ. ಯಾಕೆಂದರೆ ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕೋ ಒಳಗಡೆನೂ ಸಿಗುತ್ತೆ, ಹೊರಗಡೆನೂ ಸಿಗುತ್ತೆ. ಕೆಲವೊಂದು ಚೆನ್ನಾಗಿರುತ್ತೆ ಹೊರಗಡೆ, ಕೆಲವೊಂದು ಅಷ್ಟು ಚೆನ್ನಾಗಿರಲ್ಲ. ಪೂರ್ತಿ ಎಲ್ಲ ಐಟಮ್ಸು ಹೊರಗಡೆನೇ ಇದೆ. ಹಣ್ಣುಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬಾ ವೆರೈಟಿ ಹಣ್ಣುಗಳೆಲ್ಲ ಬಂದಿದೆ. ಬಟ್ ನೋಡಿ ತೊಗೋಬೇಕು ಅಷ್ಟೇ. ಇಲ್ಲೂ ಕೂಡ ತೂಕದಲ್ಲಿ ಎಲ್ಲ ಮೋಸ ಮಾಡೋ ಸಾಧ್ಯತೆಗಳಿರುತ್ತೆ, ನೋಡಿ ತೊಗೊಂಡ್ರೆ ಒಳ್ಳೆಯದು. ಇನ್ನು ನನಗೆ ಬೇಕಾಗಿರೋದು ಮೇನು ಹೂವು, ತಾವರೆ ಹೂಗಳು ಎಲ್ಲ ತೊಗೊಂಡೆ. ತರಕಾರಿದು ನೋಡಬೇಕಿತ್ತು, ಬಟ್ ನನಗೆ ಲೇಟಾಗತ್ತೆ ಅಂತೇಳಿ ಹೊರಡೋಣ ಅಂತೇಳಿ ಹೊರಟೆ. ಬೆಳಗ್ಗೆನೇ ಇಷ್ಟೊಂದು ಟ್ರಾಫಿಕ್ ಇದೆ, ಪೊಲೀಸ್ನವರೆಲ್ಲ ಅದನ್ನೆಲ್ಲ ಕಳಿಸ್ತಾ ಇದ್ದಾರೆ. ಇನ್ನು ಸಂಜೆ ಟೈಮ್ ಆದರೆ ಇನ್ನೆಷ್ಟು ರಶ್ ಇರುತ್ತೋ ಗೊತ್ತಿಲ್ಲ. ಬಟ್ ನನಗೆ ಬೇಕಾಗಿರೋದು ಐಟಮ್ಸ್ ಎಲ್ಲ ನನಗೆ ಸಿಕ್ತು. ಇನ್ನು ನಾನು ಆಫೀಸಿಗೆ ಬೇರೆ ಹೊರಡಬೇಕಿತ್ತು, ಸೊ ಎಲ್ಲ ತೊಗೊಂಡು ಆಫೀಸಿಗೆ ಹೊರಟೆ. ಇನ್ನು ಆಫೀಸಿಗೆ ಹೊರಟು ನನ್ನ ಒಂದು ಏನಿದೆ ಎಲ್ಲ ಫಾಲೋಅಪ್ಸ್ ಕೆಲಸಗಳೆಲ್ಲ ಮುಗಿಸು ಬರಬೇಕಾದ್ರೆ ಇಲ್ಲಿ ಗಣೇಶಂದು ವಿಗ್ರಹಗಳು ಅಂದರೆ ಏನಿದೆ ಮೂರ್ತಿಗಳು ನೋಡಿ ಸಖತ್ತಾಗಿದೆ. ಮೀಡಿಯಮ್ಮು ಆ್ಯಕ್ಚುಲಿ ಈ ಥರದೇ ನಂಗೆ ತುಂಬ ಇಷ್ಟ. ತುಂಬ ದೊಡ್ಡ ದೊಡ್ಡದು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ಇದಂತೂ ಸೂಪರಾಗಿದೆ ನೋಡಿ. ಅಲ್ಲೇ ಕಾಂಟ್ಯಾಕ್ಟ್ ನಂಬರ್ ಕೂಡ ಅವರೇ ಹಾಕ್ಬಿಟ್ಟಿದ್ದಾರೆ.
ಚೆನ್ನಾಗಿದೆ. ಎಲ್ಲ ಗಣೇಶಗಳು ತುಂಬ ಇಷ್ಟ ಆಯಿತು. ಅದು ಬಿಸಿಲಲ್ಲಿ ಏನೂ ಆಗಬಾರ್ದು, ಮಳೆ ನೆನೆಬಾರ್ದು ಅಂತ ಆ ಥರ ಮಾಡಿದ್ದಾರೆ. ಇನ್ನೇನು ಮತ್ತೆ ಅದು ಆಫೀಸ್ ಕೆಳಗಡೆನೆಲ್ಲ ಇಟ್ಟಿದ್ದು, ಸುಮ್ಮನೆ ನೋಡೋಣ ಅಂತ ಹೋದು, ಚೆನ್ನಾಗಿತ್ತು. ಇನ್ನು ಆಫೀಸ್ಗೆ ಹೋಗಿ ನನ್ನ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಎಗೇನು ಒಂದು ರೌಂಡು ಸಂಜೆ ನಾನು ನನ್ನ ಮಗಳು ರೌಂಡ್ಸ್ ಹೋಗೋಣ ಅಂತ ಬಂದ್ವಿ. ಇನ್ನವಳು ರೌಂಡ್ಸಿಗೆ ಬರ್ತೀನಿ ಅಂದರೆ ಏನಾದರೂ ಅವಳು ಸ್ನ್ಯಾಕ್ಸ್ ಕೇಳೇ ಕೇಳ್ತಾಳೆ. ಸೊ ಮಹಾಲಕ್ಷ್ಮಿ ಹತ್ರ ಬಂದರೆ ಅವಳು ಗೋಬಿನೇ. ಸೊ ಇಲ್ಲಿ ಗೋಬಿ ಸೂಪರಾಗಿರುತ್ತೆ.
ನಿಧಾನ ನಿಧಾನ.
ಸೊ ನೂಡಲ್ಸ್ ಕೂಡ ಸಖತ್ತಾಗಿರುತ್ತೆ. ತುಂಬ ದಿನ ಆಗಿತ್ತು ಅವಳಿಗೆ ಗೋಬಿ ಕೊಡಿಸಿ, ಹಾಗಾಗಿ ತುಂಬ ದಿನ ಆಯ್ತಲ್ಲ ಅಂಥೇಳಿ ಕರ್ಕೊಂಬಂದೆ. ಅದ್ರ ಜೊತೆಗೆ ಈಗ ಸ್ವಲ್ಪ ಮಳೆ ಕೂಡ ಜಾಸ್ತಿ ಬೀಳ್ತಾ ಇದೆ, ಹಾಗಾಗಿ ಯಾವುದೇ ಥರ ಎಫೆಕ್ಟ್ ಕೂಡ ಆಗೋದಿಲ್ಲ.
ಹಾಫ್ ಯಾವುದು? ಎಗ್ ಗೋಬಿನಾ?
ಜೊತೆಗೆ ಇವಾಗೆಲ್ಲ ಕಲರಿಂಗ್ ಎಲ್ಲ ಯೂಸ್ ಮಾಡಿ ಏನು ಮಾಡಲ್ವಲ್ಲ, ಸೊ ಹಾಗಾಗಿ ಸರಿ ಆಯಿತು ತಿನ್ನೋಣ ಅಂತೇಳಿ ಅವಳನ್ನು ಕರ್ಕೊಂಡು, ಸೊ ನಾನು ನೂಡಲ್ಸು ಮತ್ತು ಎಗ್ ಗೋಬಿ ಎರಡು ಮಿಕ್ಸಲ್ಲಿ ಹೇಳಿದೆ.
ಹಾಫ್ ಗೋಬಿ ಮತ್ತೆ ಹಾಫ್ ನೂಡಲ್ಸ್ ಎಗ್ ಮಿಕ್ಸು.
ನೀಟಾಗಿ ಹೈಜಿನಿಕ್ಕಾಗಿ ಅಲ್ಲೇ ನೀಟಾಗಿ ಮಾಡಿಕೊಟ್ರು, ಖುಷಿ ಆಯಿತು.
ಹಾಂ ಹಾಂ, ಅದೆಲ್ಲ ಸರಿ ಮಾಡ್ತೀನಿ.
ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಬಿಸಿ ಬಿಸಿ ನೂಡಲ್ಸು, ನೂಡಲ್ಸ್ ಜೊತೆಗೆ ಗೋಬಿ ಮಿಕ್ಸು ಸಖತ್ತಾಗಿತ್ತು. ಇನ್ನು ಅಲ್ಲಿಂದ ಬರಬೇಕಾದ್ರೆ ನನ್ನ ಮಗಳು ಒಂದಿಬ್ಬರು ಫ್ರೆಂಡ್ಸ್ ಬ್ರದರ್ಸ್ಗೆ ರಾಖಿ ತೊಗೋಬೇಕು ಅಂದ್ಲು. ಸೊ ಹಾಗಾಗಿ ಬಂದೆ ಅಂಗಡಿಗೆ. ಒಳ್ಳೊಳ್ಳೆ ರಾಖಿಗಳು ಬಂದಿದೆ, ತುಂಬಾ ಚೆನ್ನಾಗಿದೆ. ಸರಿ ಅಂತೇಳಿ ತೊಗೊಂಡು ಬಂದೆ.
Guys, welcome back to Manjula Sanjay YouTube channel.
ಇನ್ನು ಇದು ಅದರದ್ದು ಮಾರನೇದು, ಅಂದರೆ ಹಬ್ಬದ ದಿನದ್ದು ವ್ಲಾಗು.
ಇದು ಇವತ್ತಿನ ಹಬ್ಬದ ರಂಗೋಲಿ
ಸೊ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. habba ಆದ್ದರಿಂದ ಸ್ವಲ್ಪ ಬೇಗ ಬೆಳಿಗ್ಗೆ ಬೇಗ ಎದ್ದು ರೆಡಿ ಆಗೋಣ ಅಂಥೇಳಿ ರೆಡಿ ಆಗೋಕ್ಕಿಂತ ಮುಂಚೆ ಹೊರಗಡೆ ಬಾಗಿಲೆಲ್ಲ ತೊಳೆದು ನೀಟಾಗಿ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ರಂಗೋಲಿ ಮಾತ್ರ ಸಖತ್ತಾಗಿ ಬಂತು.
ತುಂಬಾ ಚೆನ್ನಾಗಿ ಬಂದಿದೆ. ಚಿಕ್ಕಿ ಇಟ್ಟು ಬಿಟ್ಟಿರುವಂತಹ ರಂಗೋಲಿ.
ಕಲರಿಂಗ್ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ಮಳೆ ಬರೋ ಸಾಧ್ಯತೆ ಇದೆ.
ಈ ಸಲ ಕಲರಿಂಗ್ ಮಾಡಿಲ್ಲ. ಕಲರಿಂಗ್ ಮಾಡಿದ್ರೆ ಇರಲ್ಲ, ಬೇಗನೆ ಹಾಳಾಗುತ್ತೆ.
ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ ಎಲ್ಲ ಕಲರಿಂಗು. ಕಲರಿಂಗ್ ವೇಸ್ಟ್ ಅನ್ನೋದಕ್ಕಿಂತ ಎಲ್ಲ ತುಳ್ಕೊಂಡು ಒಳಗಡೆ ಹೊರಗಡೆ ಎಲ್ಲ ಓಡಾಡ್ತಾರೆ.
ಸೊ ಹಾಗಾಗಿ ನೀಟಾಗಿ ರಂಗೋಲಿಲೇನೆ ಚಿಕ್ಕಿ ಇಟ್ಟು ಬಿಡಿಸಿದ್ದೀನಿ.
ಸೊ ಎಲ್ಲ ಕಡೆ ಗಲೀಜಾಗುತ್ತೆ ಜಾಸ್ತಿ, ಅದಕ್ಕೆ ಬೇಡ ಅಂತೇಳಿ ಹಾಗೆ ರಂಗೋಲಿಲೇ ನೀಟಾಗಿ ಡಿಸೈನ್ ಮಾಡಿ ಬಿಟ್ಟೆ.
ಚೆನ್ನಾಗಿ ಬಂದಿದೆ. ತುಂಬ ಏನು ದೊಡ್ಡದಾಗೇನು ಬಿಟ್ಟಿಲ್ಲ, ಹಾಗೆ ತುಂಬ ಏನು ಚಿಕ್ಕದಾಗಿ ಬಿಟ್ಟಿಲ್ಲ, ಸಿಂಪಲಾಗಿ ಚೆನ್ನಾಗಿ ಬಂದಿದೆ.
ರಂಗೋಲಿ ಇದು ಚುಕ್ಕಿ ಹಿಟ್ಟು ಸ್ಟಾರ್ಟ್ ಮಾಡಿದ ರಂಗೋಲಿ ಫಿನಿಶಿಂಗ್ ಅಂತೂ ಸಖತ್ತಾಗಿ ಬಂದಿದೆ.
ಈ ರೀತಿಯೇ ಕಲರಿಂಗ್ ಮಾಡಿದರೆ ತುಂಬಾ ಚೆನ್ನಾಗಿರ್ತಾಯಿತ್ತು.
ಬಾರ್ಡ್ರು ಕೂಡ ಸಿಂಪಲಾಗಿ ಬಿಟ್ಟಿದ್ದೀನಿ, ನೋಡೋದಕ್ಕಂತೂ ಸೂಪರಾಗಿ ಚೆನ್ನಾಗಿ ಬಂದಿದೆ.
ಬಟ್ ಕಲರ್ ಮಾಡೋದಕ್ಕೆ ಟೈಮೂ ಇಲ್ಲ, ಪೇಷನ್ಸು ಇಲ್ಲ.
ಇನ್ನು ಬೇಗ ಬೇಗ ಪೂಜೆ ಮಾಡಬೇಕಿತ್ತು, ಬಟ್ ನಾನು ಪೂಜೆ ಮಾಡೋಂಗಿರಲಿಲ್ಲ, ಅದೇ ನನಗೆ ಫುಲ್ ಬೇಜಾರಾಯಿತು.
ಸೊ ಬೇಗ ಆಳು ಮಾಡ್ತಾರೆ ಇಲ್ಲಿ, ಹಾಗಾಗಿ ಮಾಡಿಲ್ಲ.
ಸೊ ಹಾಗಾಗಿ ಮನೆ ಮನೆಯಲ್ಲಿ ನನ್ನ ಮಗಳು ಮತ್ತು ನಮ್ಮತ್ತೆ ಸೇರಿ ಅವರೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ಅವರೇ ಪೂಜೆ ಮಾಡಿದ್ರು.
ಇನ್ನು ನಿನ್ನೆನೇ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಿದ್ದೆ.
ಇನ್ನು ನನ್ನ ಮಗಳು ರೆಡಿಯಾಗಬೇಕಿತ್ತು.
ಇವತ್ತು ಬೆಳಗ್ಗೆ ಎದ್ದು ಬೇರೆ ಏನೂ ಇಲ್ಲ, ಜಸ್ಟು ಮನೆ ಕೆಲಸ ಮುಗಿಸಿ ದೇವ್ರ ಪೂಜೆ ಮಾಡುವಂಥದ್ದು.
ಸೊ ರೆಡಿಯಾಗಬೇಕು ಅಂತ ಅಂತಿದ್ಲು. ಸೊ ಸ್ಯಾರಿ ಉಟ್ಕೋಬೇಕು ಅಂತಿದ್ಲು, ಲಂಗ ದಾವಣಿ ಹಾಕೋಬೇಕು ಅಂತಿದ್ಲು. ಸೊ ನೈಟೇ ಮೆಹಂದಿ ಎಲ್ಲ ಬೇಕು ಅಂತೇಳಿ ಅವಳು ಬಿಡಿಸ್ಕೊಂಡ್ಲು, ನಾನು ಬಿಟ್ಕೊಂಡೆ.
ಇನ್ನು ನಿನ್ನೆನೇ ಎಲ್ಲ ನೈಟ್ ಕೂತ್ಕೊಂಡು ನಾನು ನನ್ನ ಮಗಳು ಮೆಹಂದಿ ಕೂಡ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ವಿ.
ಸೊ ಖುಷಿ ಆಯಿತು, ಆರಾಮಾಗಿ ಎಲ್ಲ ರೆಡಿಯಾಗಿ. ಮುಂದ್ಗಡೆ ಅಂದರೆ ನಮ್ಮ ಮುಂದ್ಗಡೆ ಅತ್ತೆ ಮನೇಲಿ ಅವರು ಲಕ್ಷ್ಮಿ ಕೂರಿಸ್ತಾರೆ. ನಾನಂತೂ ಹೋಗಿ ಪೂಜೆ ಮಾಡೋಂಗಿರಲಿಲ್ಲ, ಬಟ್ ಹೇಗೆ ರೆಡಿ ಮಾಡಿದ್ದಾರೆ ಅಂತ ನೋಡೋಕ್ಕಂತ ಹೋದೆ. ಅರ್ಧ ಕೆಲಸ ಮುಗಿಸಿದ್ದಾರೆ. ಸೊ ಫುಲ್ಲು ಏನೋ ರೆಡಿ ಡೆಕೋರೇಷನ್ ಎಲ್ಲ ಮಾಡಿಲ್ಲ, ಸಂಜೆ ಮಾಡೋಣ ಅಂತೇಳಿ ಅವರು ಹಾಗೆ ಬಿಟ್ಟಿದ್ದಾರೆ. ಇಷ್ಟು ರೆಡಿ ಮಾಡಿದ್ದಾರೆ, ಲೈಟಿಂಗ್ಸು ಸ್ವಲ್ಪ ಫ್ಲವರ್ ಹಾಕಿ ಪೂಜೆ ಮಾಡಿದ್ದಾರೆ ಅಷ್ಟೇ ಬೆಳಗ್ಗೆ ಅಂತೇಳಿ. ಇನ್ನು ನಾನು ರೆಡಿ ಆಗೋಣ ಅಂತೇಳಿ ರೆಡಿ ಆದೆ. ಇನ್ನು ನನ್ನ ಮಗಳು ನನಗಿಂತ ಮುಂಚೆನೇ ರೆಡಿಯಾಗಿ ಅವಳು ದೇವಸ್ಥಾನಕ್ಕೆ ಹೋಗಬೇಕು, ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಹೇಳಿದ್ಲು. ಸೊ ಫಸ್ಟು ಹೋಗೋಕ್ಕಿಂತ ಮುಂಚೆ ಮುಂದ್ಗಡೆ ನಮ್ಮನೆ ಕೂರಿಸಿರುವಂತಹ ಲಕ್ಷ್ಮಿಗೇನೆ ಫೋಟೋಸ್ ತೊಗೋಬೇಕು ಅಂತೇಳಿ ಅಲ್ಲಿಗೆ ಬಂದಳು. ಸೊ ಅಲ್ಲಿಗೆ ಅವಳಿಗೆ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡೆ. ಇನ್ನು ನಾನು ಅವಳು ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡು ಅವಳು ಫ್ರೆಂಡ್ ಮನೆಗೆ ಹೋಗ್ತೀನಂದ್ಲು ಅಂತೇಳಿ ಅವಳನ್ನ ಬಿಟ್ಟೆ. ಇನ್ನು ನಮ್ಮನೆಯಲ್ಲಿ ಸಿಂಪಲ್ಲಾಗಿ ಮಾಡಿರುವಂತಹ ಪೂಜೆ ಇದು. ಯೂಶ್ವಲಿ ನಾವು ಲಕ್ಷ್ಮಿ ಕೂರಿಸೋದಿಲ್ಲ, ಜಸ್ಟ್ ಪೂಜೆ ಮಾಡಿರೋದಷ್ಟೇ. ಕನ್ನಡ ನಾಡಿನ ಜನತೆಗೆ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸಿಂಪಲ್ಲಾಗಿ ಪೂಜೆ ಆಯಿತು. ಇನ್ನೇನು ನಾನೇನು ಪೂಜೆ ಮಾಡಲಿಲ್ಲ. ಸೊ ಅಡುಗೆ ಕೆಲಸಕ್ಕೂ ನಾನೇನು ಹೋಗಲಿಲ್ಲ. ಸೊ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸಿ ಇನ್ನೇನು ಡ್ರೆಸ್ ಚೇಂಜ್ ಮಾಡೋಣ ಅಂತೇಳಿ ಮಾಡಿದೆ. ಸೊ ಸಾಕಷ್ಟು ಜನ ಹೇಳ್ತಾಯಿದ್ರು ಇವತ್ತು ಎಂಟು ಡೇಟು ಚೆನ್ನಾಗಿಲ್ಲ, ಲಕ್ಷ್ಮಿ habba ಮಾಡಬಾರ್ದು, ಹೊಸ ಬಟ್ಟೆಗಳನ್ನ ಹಾಕೋಬಾರ್ದು ಅಂಥೇಳಿ. ಸೊ ಹಾಗಾಗಿ ಕೆಲವರು ಮಾಡಿಲ್ಲ, ಇನ್ನು ಕೆಲವರೆಲ್ಲರೂ habba ಬಿದ್ದಿರೋದೇ ದಿನ ಮಾಡೋಣ ಅಂತೇಳಿ ಮಾಡಿದ್ದಾರೆ. ಇನ್ನು ಮಧ್ಯಾಹ್ನ ಎಲ್ಲ ಮುಗಿಸಿದ್ಮೇಲೆ ಆರಾಮಾಗಿ ನಿದ್ದೆ ಮಾಡೋಣ ಅಂಥೇಳಿ ನಿದ್ದೆ ಮಾಡಿ ಮತ್ತೆ ಸಂಜೆ ಎದ್ದು ರೆಡಿ ಆದೆ. ನನ್ನ ಜೊತೆ ನನ್ನ ಮಗಳು ಫ್ರೆಂಡ್ ಮನೆಯಿಂದ ಬಂದು ಅವಳು ಕೂಡ ರೆಡಿ ಆಗ್ತೀನಿ ಅಂತೇಳಿ ರೆಡಿ ಆದ್ಲು. ಇನ್ನು ಬೆಳಗ್ಗೆ ಪೂರ್ತಿ ಪೂಜೆ ಮುಗಿಸಿರ್ಲಿಲ್ಲ ಅವರು, ಪೂರ್ತಿ ರೆಡಿ ಮಾಡಿದರು. ಸೊ ನಾನು ಮುಂದ್ಗಡೆ ರಂಗೋಲಿ ಬಿಡೋಣ ಅಂತೇಳಿ ಕಲ್ಲರಲ್ಲಿ ರಂಗೋಲಿ ಬಿಟ್ಟೆ. ಯಾಕಂದರೆ ಬೆಳಗ್ಗೆಯಿಂದ ಮಳೆ ಬಂದಿರಲಿಲ್ಲ, ಸೊ ಮಳೆ ಬರಬೋದು ಅಂತಲೂ ಏನಿರಲಿಲ್ಲ. ಸೊ ಹಾಗಾಗಿ ಬಿಡೋಣ ಅಂತೇಳಿ ಜಾಸ್ತಿ ಏನು ಕಲರ್ ಹಾಕಲಿಲ್ಲ, ಜಸ್ಟ್ ಲೈನ್ಸಲ್ಲಿ ಬಿಟ್ಟೆ. ತುಂಬಾ ಚೆನ್ನಾಗಿ ಬಂತು. ಇನ್ನು ಬೆಳಗ್ಗೆ ಎಲ್ಲ ಸಿಂಪಲ್ಲಾಗಿ ರೆಡಿ ಮಾಡಿ ಇಟ್ಟಿದ್ರು ಅಷ್ಟೇ. ಇವಾಗೆಲ್ಲ ಪೂರ್ತಿ ನೀಟಾಗಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಇದು ಭತ್ತದಿಂದ ಇವರೇ ಕೈಯಲ್ಲೇ ಮಾಡಿರುವಂತಹ ತೋರಣ ಇದು. ಇವಾಗೆಲ್ಲ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಬಟ್ ಇವರು ಕೈಯಲ್ಲೇ ಯೂಟ್ಯೂಬ್ ನೋಡ್ಕೊಂಡು ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಪೂಜೆಗೆಲ್ಲ ಪೂರ್ತಿ ನೀಟಾಗಿ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ. ವರಲಕ್ಷ್ಮಿ ಲಕ್ಷ್ಮಿ ಕೂರಿಸಿರುವಂಥದ್ದು ಚೆನ್ನಾಗಿ ಮಾಡಿದ್ದಾರೆ. ಸೊ ಮುಂದ್ಗಡೆ ಏನು ರಂಗೋಲಿಗೆಲ್ಲ ಇಟ್ಟಿದ್ದಾರೆ, ಅದೆಲ್ಲ ಇವಾಗ ರೆಡಿನೂ ಸಿಗುತ್ತೆ, ಬಟ್ ಕೈಯಲ್ಲೂ ಕೂಡ ಮಾಡ್ಬೋದು. ಲಕ್ಷ್ಮಿ ಕಳೆ ಕಳೆ ಆಗಿ ಹೊಳಿತಿದ್ದಾರೆ, ಚೆನ್ನಾಗಿ ಬಂದಿದೆ. ಇನ್ನು ನನ್ನ ಮಗಳು ಕೆಲವೊಂದು ಫೋಟೋಸ್ ತೊಗೋತೀನಿ, ಇವಾಗೆಲ್ಲ ಪೂರ್ತಿ ನೀಟಾಗಿ ರೆಡಿ ಮಾಡಿದ್ದಾರೆ ಅಂತೇಳಿ ಅವಳು ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಅವಳ ಫ್ರೆಂಡ್ಸ್ಗೆಲ್ಲ ಕಳಿಸಿದ್ಲು. ಲಾಸ್ಟ್ ಇಯರ್ಗಿಂತ ಈ ಈ ಸಲ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೆಲ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು. ಜೊತೆಗೆ ಎಲ್ಲರೂ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕೂರಿಸಿದ್ದೀರ ಅಂತೇಳಿ ಫೋಟೋಸ್ಗಳನ್ನ ತೊಗೋತಾಯಿದ್ರು. ಇನ್ನು ನಾನು ಕೆಲವೊಂದು ಫೋಟೋಸ್ಗಳೆಲ್ಲ ತೊಗೊಂಡು ನಾನು ನನ್ನ ಮಗಳು ಹೊರಗಡೆ ಬಂದ್ವಿ. ಸೊ ತುಂಬ ದಿನಗಳಾಗಿತ್ತು ಮುಂಬೈ ಚಾಟ್ಸಲ್ಲಿ ಪಾನಿಪುರಿ ತಿಂದು ಅಂಥೇಳಿ ಪಾನಿಪುರಿ ತಿನ್ನೋಣ ಅಂತೇಳಿ ಇಲ್ಲಿಗೆ ಬಂದ್ವಿ. ಮೊದಲಾದರೆ ಒಂದು ಸೈಡ್ ಮಾತ್ರ ಪಾನಿಪುರಿ ಸ್ಟ್ಯಾಂಡ್ ಇಟ್ಕೊಂಡಿದ್ರು, ಬಟ್ ಇವಾಗ ಎರಡು ಕಡೆನೂ ಇಟ್ಕೊಂಡಿದ್ದಾರೆ. ಅಂದರೆ ಅಷ್ಟು ಜನ ಬರ್ತಾ ಇದ್ದಾರೆ ಅಂತೇಳಿ. ಇಲ್ಲಿನ ಪಾನಿಪುರಿ ಅಂತೂ ಸಖತ್ತಾಗಿರುತ್ತೆ ಟೇಸ್ಟಿಯಾಗಿ. ನೀನು ಇಬ್ಬರು ಪಾನಿಪುರಿ ತಿನ್ಕೊಂಡು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು ಅಂತೇಳಿ ಹೋಗೋಣ ಅಂತೇಳಿ ಹೋಗಿದ್ದೆ. ಇವರು ಕೂಡ ಸಿಂಪಲ್ಲಾಗಿ ಲಕ್ಷ್ಮಿ ಕೂರಿಸಿದ್ದಾರೆ. ಇವರು ತುಂಬ ವರ್ಷದಿಂದ ಕೂರಿಸ್ತಾನೆ ಇದ್ದಾರೆ ನೋಡಿ, ಸಿಂಪಲ್ಲಾಗಿದೆ. ಬಿಡಬಾರ್ದು, ತುಂಬ ವರ್ಷಗಳಿಂದ ಮಾಡ್ಕೊಂಬಂದಿದ್ದೀವಿ ಅಂತೇಳಿ ಎಲ್ಲರೂ ಮಾಡ್ತಾಯಿದ್ರು. ಸೊ ನಾನು ಜಾಸ್ತಿ ಯಾರ ಮನೆಗೂ ಹೋಗಲಿಲ್ಲ, ಇಲ್ಲಿ ಅಕ್ಕಪಕ್ಕದ ಮನೆಗೆ ಮಾತ್ರ ಹೋಗಿ ಬಂದೆ. ಇನ್ನು habba ಅಂತೂ ಇಲ್ಲಿಗೆ ಮುಗೀತು. ಆರಾಮಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇನ್ನು ಫೇಸ್ಗೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಫೇಸೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಹಬ್ಬದ ಊಟ ಅಂತೇಳಿ ಇವತ್ತು ನಮ್ಮನೇಲಿ ಬೇಳೆ ಸಾರು ಜೊತೆಗೆ ಪಲ್ಯ, ಇನ್ನು ಬಿಸಿ ಬಿಸಿ ಅನ್ನ, ಸ್ವೀಟ್ ಪೊಂಗಲ್ಲು, ದೇವ್ರಿಗೆ ಅಂತ ಮಾಡಿಟ್ಟಿದ್ದು ಸಜ್ಜಿಗೆ ಈ ದಿನದ ಸ್ಪೆಷಲ್ಲು. ಅಂತೂ ಇಂತೂ habba ಮುಗೀತು ಗಾಯ್ಸ್. ಇಲ್ಲಿಗೆ ವರಲಕ್ಷ್ಮಿ habba ಕಂಪ್ಲೀಟ್ ಆಯಿತು.